bbmp ಅಧಿಕಾರಿಗಳ ಜೊತೆ ಉಪಮುಖ್ಯಮಂತ್ರಿಗಳು ಸಭೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮುಖ್ಯಮಂತ್ರಿಗಳ ಸಭೆ ನಡೀತಾ ಇದೆ ಗ್ಯಾರಂಟಿಗಳನ್ನ ಜಾರಿ ಮಾಡೋದ್ರ ಬಗ್ಗೆ, ಇನ್ನೊಂದ್ ಕಡೆ ಉಪಮುಖ್ಯಮಂತ್ರಿಗಳು ಅವರಿಗೆ ಬೆಂಗಳೂರು ಅಭಿವೃದ್ಧಿ ಖಾತೆ ಸಿಕ್ತಿದ್ದ ಹಾಗೆ ಅವರು ಕೂಡ ಆಕ್ಟಿವ್ ಆಗಿದ್ದಾರೆ. ಬೆಂಗಳೂರು ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ bbmp ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಾ ಇದ್ದಾರೆ ಡಿಕೆಶಿ. ಸಚಿವ ಸ್ಥಾನ ಹಂಚಿಕೆಯ ಬಳಿಕ ಮೊದಲ ಸಭೆ ಇದು. ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಆರು ತಿಂಗಳ ಬಿಲ್ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ dk shivakumar. ಅಧಿಕಾರಿಗಳಿಂದ ಮಾಹಿತಿಯನ್ನ ಕೇಳಿರುವಂತದ್ದು ಯಾವ್ಯಾವ ರೀತಿಯಾಗಿ ಬಿಲ್ ಪೆಂಡಿಂಗ್ ಇದೆ ಅಥವಾ ಯಾವ ಕಾಮಗಾರಿಗಳನ್ನ ಮಾಡಲಾಗ್ತಾ ಇದೆ, ಯಾವ ರೀತಿಯಾಗಿ ಭ್ರಷ್ಟಾಚಾರದ ವಾಸನೆ ಕೇಳಿ ಬರ್ತಾ ಇದೆ ಸಾಕಷ್ಟು ಟೆಂಡರ್ಗಳಲ್ಲಿ, ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಬಿಬಿಎಂಪಿಯ ಸಮಸ್ಯೆಗಳು, ಸವಾಲುಗಳ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಮಳೆ ಅವಾಂತರ, ಮೂಲ ಸೌಕರ್ಯ ಅಭಿವೃದ್ಧಿಯ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ರಾಜಕಾಲುವೆ ಹೂಳೆತ್ತುವಂತದ್ರ ಬಗ್ಗೆನೂ ಕೂಡ ಸಮಾಲೋಚನೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಮೇಲೆ ಮೊದಲ ಸಭೆ ಇದು. ಕಮಿಷನರ್ ತುಷಾರ್ ಗಿರಿನಾಥ್ ಸೇರಿದಂತೆ ಚೀಫ್ ಇಂಜಿನಿಯರ್ಗಳು ಸಭೆಯಲ್ಲಿ ಭಾಗಿಯಾಗಿದ್ರು. ಯಾವ ರೀತಿಯಾಗಿ ಬಿಸಿ ಮುಟ್ಟಿಸ್ತಾರೆ ಕಾದ್ ನೋಡ್ಬೇಕಾಗಿದೆ dk shivakumar ಅವರು. Because ಈ ಹಿಂದೆ ಖಾತೆ ಹಂಚಿಕೆ ಆಗ್ಲಿಕ್ಕೂ ಮುಂಚೆ ಅವರು ಭಾಗಿಯಾಗ್ತಾ ಇದ್ದಂತ ಸಭೆಗಳು, ಅಂದ್ರೆ ಮುಖ್ಯಮಂತ್ರಿಗಳ ಜೊತೆ ಭಾಗಿಯಾಗ್ತಾ ಇದ್ದಂತ ಸಭೆಯಲ್ಲಿ ಅಲ್ಲಿ ಗರ್ಜನೆ ಅಂತ ಕಾಣಿಸ್ತಾ ಇದ್ದಿದ್ದು, ಅಲ್ಲಿ ಬಿಸಿ ಮುಟ್ಟಿಸ್ತಾ ಇದ್ದಿದ್ದು dk shivakumar ಅವರೇ ಮುಖ್ಯಮಂತ್ರಿಗಳಿಗಿಂತ. ಸೊ ಹೀಗಾಗಿ ಇಲ್ಲಿ ನಾನಾ ರೀತಿಯಾದಂತ ಅವಾಂತರಗಳು ಸೃಷ್ಟಿಯಾಗಿದೆ. ಬೆಂಗಳೂರು ಅಂತ ನೋಡೋದಾದ್ರೆ ಜ್ವಲಂತ ಸಮಸ್ಯೆಗಳ ಆಗರ, ಸಾವಿರಾರು ಸಮಸ್ಯೆಗಳಿದ್ದಾವೆ. ಸೊ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಕುಂಭಕರ್ಣ ನಿಧಿಯಲ್ಲಿರುವಂತದ್ದು bbmp ಅಧಿಕಾರಿಗಳು ಒಬ್ರು ಕೂಡ ಆಕ್ಟಿವ್ ಆಗಿ ನೆಟ್ಟ ಕೆಲಸ ಮಾಡ್ತಾ ಇಲ್ಲ ಅನ್ನುವಂತ ಆರೋಪಗಳನ್ನ ನೋಡ್ತಾನೆ ಇದೀವಿ. ಸಾವಿರಾರು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಒಂದ್ ರೀತಿಯಾದಂತ ಫೇಲ್ಯೂರನ್ನ ನೋಡ್ತಾ ಇರುವಂತದ್ದು. ಅದು ಗುಂಡಿ ಇದ್ದಂತ ಸಂದರ್ಭದಲ್ಲಿ, ಅಂದ್ರೆ ರಸ್ತೆಯಲ್ಲಿ ಗುಂಡಿ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಸಾವು ನೋವಾಗಿರುವಂತದ್ದನ್ನ ನೋಡಿದೀವಿ. ಮೊನ್ನೆ ಅಷ್ಟೇ ಮಳೆ ಬಂದಂತ ಸಂದರ್ಭದಲ್ಲಿ ಆ ಈ ಒಂದು ಅಂಡರ್ ಪಾಸ್ ನಲ್ಲಿ ಸಾವಾಗಿದ್ದನ್ನ ಕೂಡ ನಾವು ನೋಡಿದೀವಿ. ಬೆಸ್ಕಾಂನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾವಾಗಿರುವಂತದನ್ನ ನೋಡಿದೀವಿ. ಇದರ ಜೊತೆ ಜೊತೆಗೆ ಒಂದು ಚಿಕ್ಕ ಮಳೆ ಬಂದರೂ ಸಾಕು, ಬೆಂಗಳೂರು ಅದನ್ನ ತಡ್ಕೊಳ್ಳುವಂತಹ ಒಂದು ಆ ಆ ಒಂದು ಬಲವನ್ನ ಹೊಂದಿಲ್ಲ, ಶಕ್ತಿ ಇಲ್ಲ. ಸೊ ಹೀಗಾಗಿ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ dk shivakumar ಅವರು ಯಾವ ರೀತಿಯಾಗಿ ಸೂಚನೆ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಇದು ಫಸ್ಟ್ ಮೀಟಿಂಗ್ ಆಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಇವತ್ತೇ ಚರ್ಚೆ ಆಗ್ಬಿಡುತ್ತೆ ಅಂತ ಅಲ್ಲ. ಬಟ್ ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಇವರ ಬಳಿನೇ ಇರುವಂತ ಹಿನ್ನೆಲೆಯಲ್ಲಿ ಮುಂದಿನ ಹಂತದಲ್ಲಿ ಸಾಕಷ್ಟು ಚೇಂಜಸ್ ಆಗುವಂತ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕು ಯಾವ ರೀತಿಯಾಗಿ ಬದಲಾವಣೆಯನ್ನ ತರ್ತಾರೆ dk shivakumar ಅಂತ. Because ಇಲ್ಲಿ ಇಂಟೆನ್ಷನ್ ಅಲ್ಲಿ dk shivakumar ಅವರು ಈ ಒಂದು ಖಾತೆಯನ್ನ ಪಡ್ಕೊಂಡಿದ್ದಾರೆ. ಒಂದು ಪ್ರಬಲವಾದಂತ ಸಮೃದ್ಧವಾದಂತ ಹುಲ್ಲುಗಾವಲಿನ ಖಾತೆ ಇದು. ಸೊ ಹೀಗಾಗಿ dk shivakumar ಅವರು ಈ ಒಂದು ಖಾತೆಯನ್ನ ಇಂಟೆನ್ಷನ್ ಅಲ್ಲಿ ಪಡ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಸಾಕಷ್ಟು ಬದಲಾವಣೆ ಆಗೇ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. Because ಆಗ್ಲೇಬೇಕು, ಆಗದೆ ಹೋದ್ರೆ bbmp ಎಲೆಕ್ಷನ್ ಇದೆ, ಅಲ್ಲಿ ಪಾಠವನ್ನ ಕಲಿಸ್ತಾರೆ. ಸೊ ಹೀಗಾಗಿ bbmp ಎಲೆಕ್ಷನ್ಗೂ ಕೂಡ ತಯಾರಾಗುವಂತ ನಿಟ್ಟಿನಲ್ಲಿ, ಬದಲಾವಣೆಯನ್ನ ತರುವಂತ ನಿಟ್ಟಿನಲ್ಲಿ dk shivakumar ಅವರು ಯಾವ ರೀತಿಯಾಗಿ ಮುಂದಾಗ್ತಾರೆ ಅನ್ನುವಂಥದ್ದು ಕುತೂಹಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶರಣು ಹಂಪಿ, ಖಾತೆಯನ್ನ ವಹಿಸಿಕೊಂಡ ಬಳಿಕ ಮೊದಲ ಸಭೆಯನ್ನ ಮಾಡ್ತಾ ಇದ್ದಾರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಉಪಮುಖ್ಯಮಂತ್ರಿಗಳಾಗಿರುವಂತ dk shivakumar ಅವರು. ಯಾರೆಲ್ಲ ಭಾಗಿಯಾಗಿದ್ದಾರೆ, ಏನ್ ಮಾಹಿತಿ ಕೇಳ್ತಾ ಇದ್ದಾರೆ? ಸುಮ್ನೆ ಜಸ್ಟ್ ಒಂದು ಖಾತೆ ವಹಿಸಿಕೊಂಡ ಬಳಿಕ ಒಂದು ಜನರಲ್ ಮೀಟಿಂಗ್ ತರನ, ಅಥವಾ ಇಲ್ಲೂ ಕೂಡ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡು ಇಲ್ಲೇ ಬಿಸಿ ಮುಟ್ಟಿಸುವಂತ ಸಾಧ್ಯತೆ ಇದೆಯಾ D K Shivakumar?
Prithviraj, ಮೊದಲ ಸಭೆಯಲ್ಲಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ D C M D K Shivakumar ಅವರು ಮಾಡ್ತಾ ಇದ್ದಾರೆ. ಮೊದಲ ಬಾರಿಗೆ ಖಾತೆಯನ್ನ ಹಂಚ್ಕೊಂಡ ನಂತರ ಸೊ bbmp ಕಚೇರಿಗೆ ಆಗಮಿಸಿದ್ರು. bbmp ಕಚೇರಿಯಲ್ಲಿ ಸಭೆಯನ್ನು ಕೂಡ ನಡೀತಾ ಇದೆ. ಕಳೆದ ಅರ್ಧ ಗಂಟೆಯ ಸಭೆಯಲ್ಲಿ ಸಾಕಷ್ಟು ಪ್ರಮುಖವಾದಂತಹ ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಇದರಲ್ಲಿ ಪ್ರಮುಖವಾಗಿ ಕಳೆದ ಬಾರಿ, ಯಾಕಂದ್ರೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆ ಆರೋಪವನ್ನ ಮಾಡಿದ್ರು. ಅದರ ಹಿನ್ನೆಲೆಯಲ್ಲಿ ಕಳೆದ ಆರು ತಿಂಗಳಲ್ಲಿ ಯಾವ್ಯಾವ ರೀತಿಯಾದಂತಹ ಕಾಮಗಾರಿಗಳಾಗಿದ್ದಾವೆ ಮತ್ತು ಆ ಕಾಮಗಾರಿಗಳಿಗೆ ಬಿಲ್ ಅನ್ನ ಹೇಗೆ ನೀವು ಪ್ರಕ್ರಿಯೆಯನ್ನ ಮಾಡಿದ್ರಿ, ಅದರ ಕಂಪ್ಲೀಟ್ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಈ ಮೂಲಕ ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕುವಂತ ಕೆಲಸದಕ್ಕೆ ಮೊದಲ ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಇನ್ನೊಂದು ಆರು ತಿಂಗಳಲ್ಲೇ ಚಲ ಚುನಾವಣೆ, bbmp ಚುನಾವಣೆ ನಡೆಯುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈಗ ಬಿಬಿಎಂಪಿಯ ವ್ಯಾಪ್ತಿಯಲ್ಲಿ ಏನೆಲ್ಲ ಕಾಮಗಾರಿಗಳು ನಡೀತಾ ಇದ್ದಾವೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಮಳೆಗಾಲ ಆರಂಭ ಆಗ್ತಾ ಇದೆ. ಮಳೆಗಾಲಕ್ಕೆ bbmp ಹೇಗೆ ಪೂರ್ವ ತಯಾರಿಯನ್ನ ಮಾಡಿಕೊಂಡಿದೆ, ಅಧಿಕಾರಿಗಳು ಎಲ್ಲರೂ ಕೂಡ ಎಲ್ಲ ವಲಯಗಳ ವಿಶೇಷ ಆಯುಕ್ತರೇನಿದ್ದಾರೆ ಅವರು ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಅವುಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಂಡ್ರು. ಇನ್ನು ಇಂದಿರಾ ಕ್ಯಾಂಟೀನ್ ಪುನರಾರಂಭ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಯಾಕಂದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಪ್ರಮುಖವಾದಂತಹ ಪ್ರಣಾಳಿಕೆ ಆಗಿತ್ತು. ಅದರಲ್ಲಿ ಇಂದಿರಾ ಕ್ಯಾಂಟೀನ್ ತುಂಬಾ ಚೆನ್ನಾಗಿ ಸಮರ್ಪಕವಾಗಿ ನಡಿಬೇಕು, ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಾಜಧಾನಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅದು ಮುಟ್ಟಬೇಕು. ಈ ಹಿನ್ನೆಲೆಯಲ್ಲಿ ಇಂದಿರಾ ಕ್ಯಾಂಟೀನ್ ಹೇಗೆ ನಡಿಬೇಕು ಮತ್ತು ಅದು ಯಾವಾಗ ಪ್ರಕ್ರಿಯೆ ಶುರುವಾಗುತ್ತೆ ಮತ್ತು ಇದಕ್ಕೆ ವಿಶೇಷವಾಗಿ ಮೆನುಗಳನ್ನ ಏನಾದರೂ ಆಡ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ನಡೀತಾ ಇದೆ. ಇದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನ bbmp ಮುಖ್ಯ ಆಯುಕ್ತರಂತ ತುಷಾರ್ ಗಿರಿನಾಥ್ ಮತ್ತು ಆಡಳಿತಾಧಿಕಾರಿ ರಾಕೇಶ್ ಸಿಂಗ್ ಸೇರಿದಂತೆ ಎಲ್ಲ ವಲಯಗಳ ಆಯುಕ್ತರು ಕೂಡ ಭಾಗಿಯಾಗಿದ್ದಾರೆ. ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿರೋದು. ಇದು ಮೊದಲ ಸಭೆ. ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಡಿಕೆಶಿ ಮಾಡ್ತಾ ಇದ್ದಾರೆ. Prithvi.
Okay, thank you Sharanu Hampi ನಿಮ್ಮೆಲ್ಲ ಮಾಹಿತಿಗಾಗಿ.